Hello friends, welcome back to my channel. ನಾನು ನಿಮ್ಮ Neethu Annadha mane Kannada ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಶುಕ್ರವಾರದ ಶುಭಾಶಯಗಳು ಕೂಡ ಹೇಳ್ತಾ, ಈಗಷ್ಟೇ ನೋಡಿ ಶುಕ್ರವಾರದ ಪೂಜೆಯನ್ನು ಕೂಡ ನಾನು ಮುಗಿಸಿದ್ದೀನಿ. ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಗಳನ್ನು ಶುಕ್ರವಾರದೊತ್ತು ಮಾಡೋದನ್ನು ನಾವು ರೂಢಿ ಮಾಡಿಕೊಂಡಲ್ಲಿ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ತುಂಬಾ ಚೇಂಜಸ್ ಕಾಣ್ತೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬ ಸೂಕ್ತವಾದ ಒಂದು ಸಮಯ ಸ್ನೇಹಿತರೆ. ಲಕ್ಷ್ಮಿ ಆದಷ್ಟು ಬೇಗ ವರವನ್ನು ಕರುಣಿಸ್ತಾಳಂತೆ ನಮಗೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಬೇಗ ಖುಷಿಪಟ್ಟು ನಮ್ಮ ಮನೆಗೆ ಬಂದು ಸೇರ್ಕೋತಾಳೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಶುಕ್ರವಾರ ಹಾಗೆ ಮಂಗಳವಾರದಂದು ಪೂಜೆಗಳನ್ನು ಮಾಡೋದನ್ನು ರೂಢಿಸ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈಗ ನಾನು ಉಪ್ಪಿನ ದೀಪವನ್ನು ಹಚ್ಚೋದು ಅದ್ರ ಬಗ್ಗೆ ಇರುವಂತಹ ಸಾಕಷ್ಟು ಸುಮಾರಷ್ಟು ಜನ ಡೌಟ್ಗಳನ್ನ ಕೇಳಿದ್ದೀರಾ. ಪಾಪ ತುಂಬ ಜನ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ಆದರೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಸಾಕಷ್ಟು ಡೌಟ್ಗಳಿರೋದ್ರಿಂದ ನಿಮಗೆ ಮಾಡ್ಕೊಳ್ಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ಏನೆಲ್ಲ ನಿಮ್ಮ ಡೌಟ್ಸ್ಗಳಿತ್ತು ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಕ್ವಶನ್ಸ್ನ. ಅದಕ್ಕೆಲ್ಲ ಒಂದೊಂದಾಗಿ ನಾನು ಉತ್ತರ ಕೊಡ್ತೀನಿ. ಹಾಗೆಯೇ ಒಂದು ಸರಿಯಾದ ರೀತಿಯಲ್ಲಿ ನೀವು ಕೂಡ ಉಪ್ಪಿನ ದೀಪವನ್ನು ಹಚ್ಚಿ ದೀಪಾರಾಧನೆಯನ್ನು ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ. ಸೊ ಈಗ ನೋಡ್ತಿರ್ಬೋದು, ನಾನು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಈ ರೀತಿಯಾಗಿ ಮಾಡಿದ್ದೀನಿ ಸ್ನೇಹಿತರೆ. ನೀವು ಬನ್ನಿ ಸ್ನೇಹಿತರೆ, ನಾನೀಗ ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಮತ್ತು ನಂದು ಟ್ರೈಪಾಡು ಒಡೆದೋಗ್ಬಿಟ್ಟಿದೆ ಸ್ನೇಹಿತರೆ, ಅದಕ್ಕೆ ಕೈಯಲ್ಲೇ ಇಟ್ಕೊತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ. ಸ್ನೇಹಿತರೆ, ಏನೇನೆಲ್ಲ ನಿಮ್ಮ ಡೌಟ್ಸ್ ಇದೆ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ಮೊದಲಿಗೆ ನಾನ್ ವೆಜ್ ತಿನ್ನಬೇಕಾ ತಿನ್ನಬಾರ್ದಾ ಅಥವಾ ತಿನ್ನಬಾರ್ದಾ ಅಂತ ಕೇಳಿದ್ದೀರಾ. ಬಟ್ ಆ್ಯಕ್ಚುಲಿ ನಾನು ವೆಜಿಟೇರಿಯನು, ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಾರ್ಮಲಾಗಿ ಹೇಳೋದಂದರೆ ತಿನ್ನಬಾರ್ದು, ಯಾವುದೇ ವ್ರತ ಪೂಜೆಗಳು ಮಾಡುವಾಗ ನಾನ್ ವೆಜ್ ಮಾಡಲೂಬಾರ್ದು, ತಿನ್ನಬಾರ್ದು. ಸೊ ನೀವು ಶುಕ್ರವಾರ ಒಂದು ದಿವಸ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಾನ್ ವೆಜ್ ಮಾಡ್ದಲೇ ತಿಂದಲೇ ನೀವು ಉಪ್ಪಿನ ದೀಪವನ್ನು ಹಚ್ಚಿ ಸ್ನೇಹಿತರೆ. ನಂತರ ಮತ್ತು ದೀಪಗಳು ಅಷ್ಟೇ, 2 ದೀಪ ಇಡಬೇಕು. ಸುಮಾರು ಜನಕ್ಕದು ಡೌಟ್ ಇದೆ. ಮೊದಲು ಒಂದು ತಟ್ಟೆಗೆ ಅಂದರೆ ತಟ್ಟೆನ ಮಣ್ಣಿಂದು ತಟ್ಟೆ ಅಥವಾ ತಾಮ್ರದ ತಟ್ಟೆ ಕೂಡ ನೀವು ಇಡ್ಬೋದು. ಅದಕ್ಕೆ ಕ್ಲೀನಾಗಿ ಅರಿಶಿಣದಿಂದ ಹಚ್ಚಿ, ಆ ಕುಂಕುಮ ಹಚ್ಚಿ ಫುಲ್ಲು ಆ ಪ್ಲೇಟ್ ಏನಿದೆ ಅದಕ್ಕೆ ಫುಲ್ಲು ಅರಿಶಿಣ ಹಚ್ಚಬೇಕು ಮೊದಲು ಪ್ಲೇಟು. ನಂತರ ಅದ್ರ ಮೇಲೆ ಒಂದು ದೀಪ, ಅರಿಶಿಣ ಕುಂಕುಮ ಹೂ ಇಟ್ಟು ನಂತರ ಅದ್ರ ಮೇಲೆ ಒಂದು ದೀಪ, ಆ ದೀಪದಲ್ಲಿ uppu, ದೀಪಕ್ಕೂ ಅಷ್ಟೇ ಅರಿಶಿಣವನ್ನು ಬಳಿದಿರಬೇಕು. ನಂತರ uppu. ಮತ್ತು ಉಪ್ಪಿನ ವಿಚಾರಕ್ಕೆ ಬಂದರೆ ಪ್ರತಿ ವಾರ ನಾವು ಅದೇ ಉಪ್ಪನ್ನ ಇಡಬೇಕಾ ಅಥವಾ ಹೊಸ ಉಪ್ಪನ್ನ ಇಡಬೇಕಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಒಂದು ವಾರಕ್ಕೆ ನೀವು ಇಡುವಂತಹ uppu ಅಂಗಡಿಯಿಂದ ಹೊಸ ಪ್ಯಾಕೆಟೇ ತಂದಿರಬೇಕು.
ಅಥವಾ 5 ವಾರಕ್ಕೋಸ್ಕರ ನೀವು ಒಂದು ಪ್ಯಾಕೆಟ್ನ ತಂದು ಮಡಿಯಿಂದ ಎತ್ತಿಟ್ಕೊಂಡ್ರೂ ಆಯಿತು. ಪ್ರತಿ ವಾರ ಒಂದೊಂದು ಉಪ್ಪಿನ ಪ್ಯಾಕೆಟ್ ತರಬೇಕು ಅಂತಿಲ್ಲ. ಒಂದು ತಂದಿರುವಂತಹ ಪ್ಯಾಕೆಟಲ್ಲಿ ಅಡುಗೆಗೆ ಮತ್ತು ಏನಕ್ಕೂ ಬಳಸ್ದಲೇ ಬರೀ ದೀಪ ಹಚ್ಚೋಕ್ಕೆ ಅಂತಲೇ ನೀವು ಶುದ್ಧವಾದ ಜಾಗದಲ್ಲಿ ಎತ್ತಿಟ್ಕೊಂಡು ಅದೇ ಉಪ್ಪಿನ ಪ್ಯಾಕೆಟಿಂದ ತೆಗೆದು ನೀವು 5 ವಾರನೂ ಹೊಸದಾಗಿ ಉಪ್ಪನ್ನು ತುಂಬಿಸಿನೇ ದೀಪ ಹಚ್ಚಬೇಕು. ಮತ್ತು ನೀವು ಈ ವಾರ ಹಚ್ಚಿರುವಂತಹ ಉಪ್ಪನ್ನು ಏನು ಮಾಡಬೇಕು ದೀಪ ಎಲ್ಲ ಹಚ್ಚಿ ನೆಕ್ಸ್ಟ್ ಡೇಗೆ ಅಂತ ಕೇಳಿದ್ರೆ, ಬೆಳಗಿನ ಜಾವನೇ ಸ್ನೇಹಿತರೆ ಇದನ್ನು ಕರೆಕ್ಟಾಗಿ ಮಾಡಬೇಕು. ಬೆಳಗಿನ ಜಾವ ಅಷ್ಟೊತ್ತಿಗೆ ಯಾರೂ ನೋಡದೇ ಇರುವಂತಹ ಸಮಯದಲ್ಲಿ ನೀವು ಆ ಉಪ್ಪನ್ನು ತೆಗೆದು ಗಿಡಕ್ಕೆ ತುಳಿಯೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅಥವಾ ಆ ಉಪ್ಪನ್ನು ನೀರು ಹಾಕಿ ಕರಗಿಸಿ ನೀವು ಗಿಡಕ್ಕೆ ಹಾಕ್ಬೋದು, ಅಥವಾ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಹಾಕ್ಬೋದು. ನಿಮ್ಗೆ ಆ ಥರ ಎಲ್ಲೂ ಇಲ್ಲ, ಸಿಟಿಗಳಲ್ಲೆಲ್ಲ ಆ ಥರ ಸಿಗಲ್ಲ ಅಲ್ವ ಜಾಗ, ಅಕ್ಕಪಕ್ಕ ಮನೆಗಳೆಲ್ಲ ಇರುತ್ತೆ. ಹಂಗೂ ನಿಮಗೆ ಅದು ಅಷ್ಟೊಂದು ಇದು ಅನ್ನಿಸಿದ್ರೆ ನೀರನ್ನು ಕರಗಿಸಿ ನೀವು ಸಿಂಕು ಕೂಡ ಹಾಕ್ಬೋದು ಸ್ನೇಹಿತರೆ. ಅಂದರೆ ಕ್ಲೀನಾಗಿ ಸಿಂಕ್ ನೀಟಾಗಿಟ್ಟು ನಂತರ ಆ ನೀರನ್ನು ಹಾಕ್ಬೋದು. ಸೊ ಈ ರೀತಿಯಾಗಿ ನೀವು ಪ್ರತಿ ವಾರ ಹೊಸ ಉಪ್ಪನ್ನೇ ಬಳಸಬೇಕು. ಅಂದರೆ ಈ ವಾರ ಹಚ್ಚಿರೋ ಉಪ್ಪಿನ ಬಳಸಿರುವಂತಹ ಉಪ್ಪನ್ನ ದೀಪ ಹಚ್ಚೋಕ್ಕೆ ನೆಕ್ಸ್ಟ್ ವಾರಕ್ಕೆ ಅದನ್ನು ಇಡಬಾರ್ದು. ಮರುದಿನ ಅಂದರೆ ಶನಿವಾರ ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಯಾರೂ ನೋಡದೇ ಇರೋ ಹಾಗೆ ಆ ಉಪ್ಪನ್ನು ನೀವು ನೀರಲ್ಲಿ ಕರಗಿಸಿ ಅಥವಾ ಗಿಡದ ಮೇಲೆ ಹಾಕ್ಬೋದು. ಸೊ ಇವಾಗ ಉಪ್ಪಿನ ವಿಚಾರ ಮುಗೀತು. ಸೊ ಪ್ರತಿ ವಾರ ಹೊಸ ಉಪ್ಪನ್ನೇ ಇಡಬೇಕು. ಒಂದು ವಾರಕ್ಕೋಸ್ಕರ ನೀವು ಪ್ರತಿ ವಾರ ಹೊಸ ಉಪ್ಪನ್ನ ತಂದ್ರೂ ತುಂಬಾ ಶ್ರೇಷ್ಠ, ಮನೆಗೂ ಕೂಡ ಒಳ್ಳೆಯದು. ನೀವು ಉಪ್ಪನ್ನು ಆಗಾಗ ಕಲ್ಲುಪ್ಪನ್ನ ಶುಕ್ರವಾರ ಮನೆಗೆ ತರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ಉಪ್ಪಿನ ಪ್ಯಾಕೆಟ್ನೇ ನೀವು 5 ವಾರಕ್ಕೂ ಬಳಸ್ಬೋದು, ಅದನ್ನು ಎತ್ತಿಟ್ಕೊಂಡು ಶುದ್ಧವಾಗಿ. ಸೊ ನಂತರ ಸ್ನೇಹಿತರೆ, ಉಪ್ಪನ್ನು ಹಾಕಿ ಒಂದು ದೀಪದಲ್ಲಿ ಉಪ್ಪು, ಅದರ ಮೇಲೆ 5 ರೂಪಾಯಿ ಕಾಯಿನ ಇಟ್ಟು, ನಂತರ ಅದರ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಅರಿಶಿಣ ಎಲ್ಲ ಹಚ್ಚಿ ಅರಿಶಿಣ ಕುಂಕುಮದಿಂದ ಶೃಂಗರಿಸಿ, ನಂತರ ನೀವು 3 ಥರದ ಎಣ್ಣೆನ ಹಾಕಿ, ಬತ್ತಿ ಕೂಡ ಅಷ್ಟೇ 5 ಎಳೆ ಅಥವಾ ಇವಾಗ 101 ಬತ್ತಿ ಎಷ್ಟೊಂದು ಬೇಕಿದ್ರೂ ಹಾಕ್ಬೋದು, 2 ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಅದು ನೀವು ಹಚ್ಚಿದ ದೀಪ ಇಡೀ ದಿನ ಉರಿಯೋ ಥರ ನೀವು ನೋಡ್ಕೋಬೇಕು. ಆಗಾಗ ಎಣ್ಣೆನ ಹಾಕ್ಕೊತ ನೋಡ್ಕೊಂಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇಡೀ ದಿನ ನಿಮ್ಮ ಮನೇಲಿ ಉಪ್ಪಿನ ದೀಪ ಉರಿದ್ರೆ ಸಿಕ್ಕಾಪಟ್ಟೆ ಒಳ್ಳೆಯದು ಸ್ನೇಹಿತರೆ. ಇದಿಷ್ಟು ನಿಮಗೆ ಉಪ್ಪಿನ ದೀಪದ ಬಗ್ಗೆ ತುಂಬ ಡೌಟ್ ಇದೆ. ಮತ್ತು ಪ್ರತಿ ವಾರನೂ ಹೊಸ ದೀಪಗಳ ಹಣತೆ ಜೋಡಿನ ತರಬೇಕಾ ಅಂತ ಕೂಡ ಕೇಳಿದ್ದೀರಾ. ಇಲ್ಲ, ನೀವು ಒಂದು ಸರ್ತಿ ತಂದಿಟ್ಕೊಂಡ್ರೆ ನೀವು ಬರೀ 5 ವಾರ ಅಷ್ಟೇ ಅಲ್ಲ, ಅದನ್ನು ನೀಟಾಗಿ ತೊಳೆದು ಎತ್ತಿಟ್ಕೊಂಡ್ರೆ ನೆಕ್ಸ್ಟು ನೀವು ಯಾವಾಗಾರು ಮತ್ತೆ ಉಪ್ಪಿನ ದೀಪ ಹಚ್ಚಬೇಕು ಅಂದ್ಕೊಂಡಾಗೂ ಅದನ್ನೇ ಬಳಸ್ಕೋಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಸೊ ಈ ರೀತಿಯಾಗಿ ಹೊಸ ಅಂದರೆ ನೀವು ಫಸ್ಟ್ ಟೈಮು ಹಚ್ಚುವಾಗ ಹೊಸ ಹಣತೆಗಳನ್ನೇ ತಂದು ಇಟ್ಕೊಂಡು ನಂತರ ಅದನ್ನು ನೀವು ಪ್ರತಿ ವಾರಕ್ಕೆ ಉಪಯೋಗಿಸ್ಬೋದು. ಮತ್ತು ಇನ್ನೂ ಸುಮಾರು ಜನ ಕೇಳಿದ್ದೀರಾ ದೇವ್ರ ಮನೇಲಿ ಯಾಕೆ ಉಪ್ಪಿಡಬೇಕು ಅಂತ. ಹೌದು ಸ್ನೇಹಿತರೆ, ಬರೀ ಉಪ್ಪಿನ ದೀಪಕ್ಕಷ್ಟೇ ಅಲ್ದಲೆ ಒಂದು ಬಟ್ಲಲ್ಲಿ ಸದಾ ನಿಮ್ಮ ದೇವ್ರ ಮನೇಲಿ ಉಪ್ಪನ್ನು ಹಾಕಿ, ಉಪ್ಪಲ್ಲಿ ಒಂದು 5 ಏಲಕ್ಕಿ, ಒಂದು 8 ಲವಂಗನ ಇಟ್ಬಿಟ್ಟು ಅದ್ರ ಮೇಲೆ ಒಂದು 5 ರೂಪಾಯಿ ಕಾಯಿನ್ ಇಟ್ಟು ಪ್ರತಿ ದಿನ ನೀವು ಉಪ್ಪಿನ ಬಟ್ಲಿಗೆ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೇಲಿ ಸ್ಥಿರವಾಗಿ ನಿಲ್ತಾಳೆ ಅಂತ ಖಂಡಿತವಾಗ್ಲೂ ಈ ಒಂದು ಅಭ್ಯಾಸನ ನೀವು ಕೂಡ ಪ್ರತಿಯೊಬ್ಬರು ರೂಢಿಸ್ಕೊಳ್ಳಿ. ನಿಮ್ಮ ದೇವ್ರ ಮನೆಯಲ್ಲಿ ಸದಾ ಉಪ್ಪನ್ನು ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡು ಚೇಂಜಸ್ನ ನೋಡ್ಬೋದು ನೀವು. ಅದಾದ ನಂತರ ಸ್ನೇಹಿತರೆ, ಮತ್ತು ಎಷ್ಟು ವಾರ ಮಾಡಬೇಕು ಅಂತಲೂ ತುಂಬ ಜನಕ್ಕಿದೆ, ಅದು ನಿಮ್ಮ ಇಷ್ಟ. ಉಪ್ಪಿನ ವಾರ 3 ದಿನ, 3 ವಾರ ಹಚ್ತೀರಾ ಅಂತಂದರೂ ಓಕೆ, ಇಲ್ಲ 5 ವಾರ 8 ವಾರ ಈ ರೀತಿಯಾಗಿ ನಿಮ್ಗೆ ಎಷ್ಟು ಅನಿಸುತ್ತೋ 21 ವಾರ ಅಥವಾ ನಾವು ಇರುವವರೆಗೂ ಪ್ರತಿ ಶುಕ್ರವಾರ ಹಚ್ತೀವಿ ಅಂದ್ಕೊಂಡ್ರೂ ಆಗುತ್ತೆ. ಮತ್ತು ಇನ್ನು ಸಮಯ ಸ್ನೇಹಿತರೆ, ಯಾವ ಸಮಯದಲ್ಲಿ ಉಪ್ಪಿನ ದೀಪ ಹಚ್ಚಬೇಕು ಅಂತ ಕೇಳಿದ್ದೀರಾ. ಸುಮಾರು ಜನ ಕೇಳಿರೋ ಪ್ರಶ್ನೆ ಇದಾಗಿದೆ. ಸೊ ನನ್ನ ಪ್ರಕಾರ ಹೇಳೋದಾದರೆ ಮೊದಲಿಗೆ ನಾನು ಪ್ರಿಫರ್ ಮಾಡೋದು ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು ಈ ದೀಪನ. ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು ಅಂತಲ್ಲ, ಸಾಯಂಕಾಲ ಕೂಡ ನೀವು ಹಚ್ಬೋದು, ರಾಹುಕಾಲದಲ್ಲಿ ಕೂಡ ಹಚ್ಬೋದು. ಬಟ್ ಏನಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಹೆಚ್ಚು ಒಂದು ಪವರ್ ಇರುತ್ತೆ ಅಂತ ಹೇಳ್ಬೋದು. ಬೇಗ ನಮಗೆ ಒಳ್ಳೆಯದಾಗೋಕ್ಕೆ ಹೆಲ್ಪ್ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನು ದೇವತೆಗಳು ಬೇಗ ಹಸ್ತು ಅಂತಾರೆ ಅಂತ ಹಿರಿಯರು ಯಾವಾಗಲೂ ಹೇಳ್ತಾರಲ್ಲ, ಅದಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತ ತುಂಬಾ ಸೂಕ್ತವಾದ ಸಮಯ. ನೀವು 5 ಗಂಟೆಯಿಂದ 6 ಗಂಟೆ ಒಳಗಡೆ ಇದನ್ನು ಮಾಡಿಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಮತ್ತು ಸಮಯನೂ ಹೇಳಿದ್ದೀನಿ. ಮತ್ತು ನೀವು ನೈವೇದ್ಯಕ್ಕೆ ಏನಾದರೂ ಮಾಡಬೇಕು ಅಂತ ಕೂಡ ಕೇಳಿದ್ದೀರಾ. ದೀಪಾರಾಧನೆ ದಿವಸ ನೀವು ನೈವೇದ್ಯ ಕಂಪಲ್ಸರಿ ಮಾಡಲೇಬೇಕು ಅಂತಿಲ್ಲ, ಆದರೆ ನಾನು ಹೇಳೋ ಪ್ರಕಾರ ಶುಕ್ರವಾರ ಆದಷ್ಟು ಒಂದು ಸ್ವಲ್ಪ ಆದರೂ ಸಿಹಿ ನೈವೇದ್ಯವನ್ನು ಮಾಡಿ ನಿಮ್ಮ ಲಕ್ಷ್ಮೀ ದೇವಿಗೆ ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ದೀಪವನ್ನು ಯಾವ ಸೈಡಲ್ಲಿ ಇಡಬೇಕು ಅಂದರೆ ಬಲಭಾಗದಲ್ಲಿ, ಲಕ್ಷ್ಮೀ ಬಲಭಾಗದಲ್ಲಿ ಇಟ್ಟು ಹಚ್ಚಬೇಕು ಸ್ನೇಹಿತರೆ ಉಪ್ಪಿನ ದೀಪನ. ಮತ್ತು ಆ ದೀಪದ ಕೆಳಗಡೆ ರಂಗೋಲಿ ಹಾಕೋದನ್ನು ಮರಿಬೇಡಿ. ರಂಗೋಲಿ ಮೇಲೇ ಲಕ್ಷ್ಮಿ ಆಸೀನಳಾಗೋದು ಯಾವಾಗಲೂ ಅಂತ ಹೇಳ್ತಾರೆ. ಆ ಅಮ್ಮ ರಂಗೋಲಿ ಪ್ರಿಯ ಆಗಿರೋದ್ರಿಂದ ರಂಗೋಲಿ ಮೇಲೆ ನೀವು ದೀಪನ ಹಚ್ಚೋಕ್ಕೆ ಪ್ರಯತ್ನ ಪಡಿ, ಹಾಕಲೇಬೇಕು, ಪ್ರಯತ್ನ ಅಲ್ಲ ಹಾಕಲೇಬೇಕು. ರಂಗೋಲಿ ಮೇಲೆ ಈ ದೀಪವನ್ನು ಇಡಬೇಕು, ಬಲಭಾಗಕ್ಕೆ ಇಡಬೇಕು. ನಂತರ ನೀವು ಬೆಳಗಿನ ಜಾವ ಹಚ್ಚಿದರೆ ಅವತ್ತಿನ ದಿನ ಪೂರ್ತಿ ಉರಿಸೋ ಹಾಗೆ ಜಾಗೃತಿಯಿಂದ ಅವಾಗವಾಗ ಎಣ್ಣೆ ಹಾಕ್ಕೊಂಡು ನೋಡ್ಕೊಳ್ಳಿ. ಸೊ ಇದಿಷ್ಟು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸುಮಾರಷ್ಟು ದಿವಸದಿಂದ ಸುಮಾರು ಜನ ನನಗೆ ಉಪ್ಪಿನ ದೀಪದ ಬಗ್ಗೆ ಕೇಳ್ತಾನೇ ಇದ್ದೀರಾ, ಹಾಗೆಯೇ ಸುಮಾರು ಜನ ಹಚ್ಚಿ ಕೂಡ ಇದ್ದೀರಾ. ಮತ್ತು ಒಳ್ಳೆಯದಾಗಿರೋದು ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನನಗೆ ತಿಳಿದಿರೋದು ಗೊತ್ತಿರೋದನ್ನು ಇನ್ನೊಬ್ಬರ ಜೊತೆ ಹೇಳ್ಕೊಂಡು ಅವ್ರಿಗೂ ಒಳ್ಳೆಯದಾಗುತ್ತೆ ಅಂದರೆ ಅದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ನನಗೆ ತಿಳಿದಿರೋದನ್ನು ಸಂಪೂರ್ಣವಾಗಿ ನಾನು ನಿಮ್ಮ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಉಪ್ಪಿನ ದೀಪನೂ ತುಂಬ ಜನ ಮಾಡಿದ್ದೀರಾ. ನಿಮ್ಮ ಸಪೋರ್ಟಿಂದನೇ ನನಗೆ ಈ ಉಪ್ಪಿನ ದೀಪದ ಒಂದು ವ್ಯೂಸಿಂದನೇ ನಿಜವಾಗ್ಲೂ ನನಗೆ ಫಸ್ಟ್ ಪೇಮೆಂಟ್ ಬಂದಿದೆ ಅಂತ ಹೇಳೋಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಮತ್ತು ನಿಮಗೆ ಯಾವಾಗೂ ಕೃತಜ್ಞತಳಾಗಿ ಕೂಡ ಇರ್ತೀನಿ ಸ್ನೇಹಿತರೆ. ಹೀಗೆ ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನಾನು ನಿನ್ನೆ ವಿಡಿಯೋನು ನೋಡಿ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವಾಗಿಂದ ಉಪ್ಪಿನ ದೀಪ ಹಚ್ಚಬೇಕು ಅಂತ. ಹಾಗೆ ವೈಭವಲಕ್ಷ್ಮಿ ವ್ರತ ಈ ಉಪ್ಪಿನ ದೀಪ ಎರಡೂ ಒಟ್ಟಿಗೆ ಮಾಡ್ಬೋದು, ಯಾವತ್ತಿಂದ ಅನ್ನೋದನ್ನೆಲ್ಲ ನಾನು ಡೀಟೇಲ್ಡಾಗಿ ಹೇಳಿದ್ದೀನಿ. ಖಂಡಿತ ಆ ವಿಡಿಯೋನ ಕೂಡ ವಾಚ್ ಮಾಡಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಉಪ್ಪಿನ ದೀಪಾರಾಧನೆ ತುಂಬ ಯಶಸ್ವಿ ಕಾಣಲಿ, ಹಾಗೆ ನೀವು ಅಂದ್ಕೊಂಡಿರೋ ಕನಸುಗಳೆಲ್ಲ ನೆರವೇರಲಿ, ನಿಮ್ಮ ಮನೆಯಲ್ಲಿ ಎಲ್ಲವೂ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, have a good day, take care. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ, ನಿಮಗೆ ಯೂಸ್ಫುಲ್ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಕಮೆಂಟ್ ಮಾಡಿ ಕೇಳಿ, ಇನ್ನೂ doubts ಇದೆ ಅಂದರೆ ಕಮೆಂಟ್ ಮಾಡಿ ಕೇಳಿ, ನಾನು ರಿಪ್ಲೈ ಕೊಡ್ತೀನಿ. ಸೊ ಬಾಯ್ ಸ್ನೇಹಿತರೆ, have a good day. Subscribe ಮಾಡಿಕೊಂಡು ಈ ನಿಮ್ಮ Neethu Annadha Mane ಚಾನಲ್ನ ಸಪೋರ್ಟ್ ಮಾಡಿ. Bye, have a good day. ಹಾಂ, ಬನ್ನಿ ಸ್ನೇಹಿತರೆ, ನಾನೀಗ ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಮತ್ತು ನಂದು ಟ್ರೈಪಾಡು ಒಡೆದೋಗ್ಬಿಟ್ಟಿದೆ ಸ್ನೇಹಿತರೆ, ಅದಕ್ಕೆ ಕೈಯಲ್ಲೇ ಇಟ್ಕೊತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ. ಸ್ನೇಹಿತರೆ, ಏನೇನೆಲ್ಲ ನಿಮ್ಮ doubts ಇದೆ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ಮೊದಲಿಗೆ ನಾನ್ ವೆಜ್ ತಿನ್ನಬೇಕಾ ತಿನ್ನಬಾರ್ದಾ ಅಥವಾ ತಿನ್ನಬಾರ್ದಾ ಅಂತ ಕೇಳಿದ್ದೀರಾ. ಬಟ್ ಆ್ಯಕ್ಚುಲಿ ನಾನು ವೆಜಿಟೇರಿಯನು, ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಾರ್ಮಲಾಗಿ ಹೇಳೋದಂದರೆ ತಿನ್ನಬಾರ್ದು, ಯಾವುದೇ ವ್ರತ ಪೂಜೆಗಳು ಮಾಡುವಾಗ ನಾನ್ ವೆಜ್ ಮಾಡಲೂಬಾರ್ದು, ತಿನ್ನಬಾರ್ದು. ಸೊ ನೀವು ಶುಕ್ರವಾರ ಒಂದು ದಿವಸ ಅದನ್ನು ಮಾಡೋಕ್ಕೆ ಹೋಗಬೇಡಿ, ನಾನ್ ವೆಜ್ ಮಾಡ್ದಲೇ ತಿಂದಲೇ ನೀವು ಉಪ್ಪಿನ ದೀಪವನ್ನು ಹಚ್ಚಿ ಸ್ನೇಹಿತರೆ. ನಂತರ ಮತ್ತು ದೀಪಗಳು ಅಷ್ಟೇ, 2 ದೀಪ ಇಡಬೇಕು. ಸುಮಾರು ಜನಕ್ಕದು ಡೌಟ್ ಇದೆ. ಮೊದಲು ಒಂದು ತಟ್ಟೆಗೆ ಅಂದರೆ ತಟ್ಟೆನ ಮಣ್ಣಿಂದು ತಟ್ಟೆ ಅಥವಾ ತಾಮ್ರದ ತಟ್ಟೆ ಕೂಡ ನೀವು ಇಡ್ಬೋದು. ಅದಕ್ಕೆ ಕ್ಲೀನಾಗಿ ಅರಿಶಿಣದಿಂದ ಹಚ್ಚಿ, ಆ ಕುಂಕುಮ ಹಚ್ಚಿ ಫುಲ್ಲು ಆ ಪ್ಲೇಟ್ ಏನಿದೆ ಅದಕ್ಕೆ ಫುಲ್ಲು ಅರಿಶಿಣ ಹಚ್ಚಬೇಕು ಮೊದಲು ಪ್ಲೇಟು. ನಂತರ ಅದ್ರ ಮೇಲೆ ಒಂದು ದೀಪ, ಅರಿಶಿಣ ಕುಂಕುಮ ಹೂ ಇಟ್ಟು ನಂತರ ಅದ್ರ ಮೇಲೆ ಒಂದು ದೀಪ, ಆ ದೀಪದಲ್ಲಿ uppu, ದೀಪಕ್ಕೂ ಅಷ್ಟೇ ಅರಿಶಿಣವನ್ನು ಬಳ್ದಿರಬೇಕು. ನಂತರ uppu. ಮತ್ತು ಉಪ್ಪಿನ ವಿಚಾರಕ್ಕೆ ಬಂದರೆ ಪ್ರತಿ ವಾರ ನಾವು ಅದೇ ಉಪ್ಪನ್ನ ಇಡಬೇಕಾ ಅಥವಾ ಹೊಸ ಉಪ್ಪನ್ನ ಇಡಬೇಕಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಒಂದು ವಾರಕ್ಕೆ ನೀವು ಇಡುವಂತಹ uppu ಅಂಗಡಿಯಿಂದ ಹೊಸ ಪ್ಯಾಕೆಟೇ ತಂದಿರಬೇಕು, ಅಥವಾ 5 ವಾರಕ್ಕೋಸ್ಕರ ನೀವು ಒಂದು ಪ್ಯಾಕೆಟ್ನ ತಂದು ಮಡಿಯಿಂದ ಎತ್ತಿಟ್ಕೊಂಡ್ರೂ ಆಯಿತು. ಪ್ರತಿ ವಾರ ಒಂದೊಂದು ಉಪ್ಪಿನ ಪ್ಯಾಕೆಟ್ ತರಬೇಕು ಅಂತಿಲ್ಲ. ಒಂದು ತಂದಿರುವಂತಹ ಪ್ಯಾಕೆಟಲ್ಲೇ ಅಡುಗೆಗೆ ಮತ್ತು ಏನಕ್ಕೂ ಬಳಸ್ದಲೇ ಬರೀ ದೀಪ ಹಚ್ಚೋಕ್ಕೆ ಅಂತಲೇ ನೀವು ಶುದ್ಧವಾದ ಜಾಗದಲ್ಲಿ ಎತ್ತಿಟ್ಕೊಂಡು ಅದೇ ಉಪ್ಪಿನ ಪ್ಯಾಕೆಟಿಂದ ತೆಗೆದು ನೀವು 5 ವಾರನೂ ಹೊಸದಾಗಿ ಉಪ್ಪನ್ನು ತುಂಬಿಸಿನೇ ದೀಪ ಹಚ್ಚಬೇಕು. ಮತ್ತು ನೀವು ಈ ವಾರ ಹಚ್ಚಿರುವಂತಹ ಉಪ್ಪನ್ನು ಏನು ಮಾಡಬೇಕು ದೀಪ ಎಲ್ಲ ಹಚ್ಚಿ ನೆಕ್ಸ್ಟ್ ಡೇಗೆ ಅಂತ ಕೇಳಿದ್ರೆ, ಬೆಳಗಿನ ಜಾವನೇ ಸ್ನೇಹಿತರೆ ಇದನ್ನು ಕರೆಕ್ಟಾಗಿ ಮಾಡಬೇಕು. ಬೆಳಗಿನ ಜಾವ ಅಷ್ಟೊತ್ತಿಗೆ ಯಾರೂ ನೋಡದೇ ಇರುವಂತಹ ಸಮಯದಲ್ಲಿ ನೀವು ಆ ಉಪ್ಪನ್ನು ತೆಗೆದು ಗಿಡಕ್ಕೆ ತುಳಿಯೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅಥವಾ ಆ ಉಪ್ಪನ್ನು ನೀರು ಹಾಕಿ ಕರಗಿಸಿ ನೀವು ಗಿಡಕ್ಕೆ ಹಾಕ್ಬೋದು, ಅಥವಾ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಹಾಕ್ಬೋದು. ನಿಮ್ಗೆ ಆ ಥರ ಎಲ್ಲೂ ಇಲ್ಲ, ಸಿಟಿಗಳಲ್ಲೆಲ್ಲ ಆ ಥರ ಸಿಗಲ್ಲ ಅಲ್ವ ಜಾಗ, ಅಕ್ಕಪಕ್ಕ ಮನೆಗಳೆಲ್ಲ ಇರುತ್ತೆ. ಹಂಗೂ ನಿಮಗೆ ಅದು ಅಷ್ಟೊಂದು ಇದು ಅನ್ನಿಸಿದ್ರೆ ನೀರನ್ನು ಕರಗಿಸಿ ನೀವು ಸಿಂಕು ಕೂಡ ಹಾಕ್ಬೋದು ಸ್ನೇಹಿತರೆ. ಅಂದರೆ ಕ್ಲೀನಾಗಿ ಸಿಂಕ್ ನೀಟಾಗಿಟ್ಟು ನಂತರ ಆ ನೀರನ್ನು ಹಾಕ್ಬೋದು. ಸೊ ಈ ರೀತಿಯಾಗಿ ನೀವು ಪ್ರತಿ ವಾರ ಹೊಸ ಉಪ್ಪನ್ನೇ ಬಳಸಬೇಕು. ಅಂದರೆ ಈ ವಾರ ಹಚ್ಚಿರೋ ಉಪ್ಪಿನ ಬಳಸಿರುವಂತಹ ಉಪ್ಪನ್ನ ದೀಪ ಹಚ್ಚೋಕ್ಕೆ ನೆಕ್ಸ್ಟ್ ವಾರಕ್ಕೆ ಅದನ್ನು ಇಡಬಾರ್ದು. ಮರುದಿನ ಅಂದರೆ ಶನಿವಾರ ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಯಾರೂ ನೋಡದೇ ಇರೋ ಹಾಗೆ ಆ ಉಪ್ಪನ್ನು ನೀವು ನೀರಲ್ಲಿ ಕರಗಿಸಿ ಅಥವಾ ಗಿಡದ ಮೇಲೆ ಹಾಕ್ಬೋದು. ಸೊ ಇವಾಗ ಉಪ್ಪಿನ ವಿಚಾರ ಮುಗೀತು. ಸೊ ಪ್ರತಿ ವಾರ ಹೊಸ ಉಪ್ಪನ್ನೇ ಇಡಬೇಕು. ಒಂದು ವಾರಕ್ಕೋಸ್ಕರ ನೀವು ಪ್ರತಿ ವಾರ ಹೊಸ ಉಪ್ಪನ್ನ ತಂದ್ರೂ ತುಂಬಾ ಶ್ರೇಷ್ಠ, ಮನೆಗೂ ಕೂಡ ಒಳ್ಳೆಯದು. ನೀವು ಉಪ್ಪನ್ನು ಆಗಾಗ ಕಲ್ಲುಪ್ಪನ್ನ ಶುಕ್ರವಾರ ಮನೆಗೆ ತರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ಉಪ್ಪಿನ ಪ್ಯಾಕೆಟ್ನೇ ನೀವು 5 ವಾರಕ್ಕೂ ಬಳಸ್ಬೋದು, ಅದನ್ನು ಎತ್ತಿಟ್ಕೊಂಡು ಶುದ್ಧವಾಗಿ. ಸೊ ನಂತರ ಸ್ನೇಹಿತರೆ, ಉಪ್ಪನ್ನು ಹಾಕಿ ಒಂದು ದೀಪದಲ್ಲಿ ಉಪ್ಪು, ಅದರ ಮೇಲೆ 5 ರೂಪಾಯಿ ಕಾಯಿನ ಇಟ್ಟು, ನಂತರ ಅದರ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಅರಿಶಿಣ ಎಲ್ಲ ಹಚ್ಚಿ ಅರಿಶಿಣ ಕುಂಕುಮದಿಂದ ಶೃಂಗರಿಸಿ, ನಂತರ ನೀವು 3 ಥರದ ಎಣ್ಣೆನ ಹಾಕಿ, ಬತ್ತಿ ಕೂಡ ಅಷ್ಟೇ 5 ಎಳೆ ಅಥವಾ ಇವಾಗ 101 ಬತ್ತಿ ಎಷ್ಟೊಂದು ಬೇಕಿದ್ರೂ ಹಾಕ್ಬೋದು, 2 ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಅದು ನೀವು ಹಚ್ಚಿದ ದೀಪ ಇಡೀ ದಿನ ಉರಿಯೋ ಥರ ನೀವು ನೋಡ್ಕೋಬೇಕು. ಆಗಾಗ ಎಣ್ಣೆನ ಹಾಕ್ಕೊತ ನೋಡ್ಕೊಂಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇಡೀ ದಿನ ನಿಮ್ಮ ಮನೇಲಿ ಉಪ್ಪಿನ ದೀಪ ಉರಿದ್ರೆ ಸಿಕ್ಕಾಪಟ್ಟೆ ಒಳ್ಳೆಯದು ಸ್ನೇಹಿತರೆ. ಇದಿಷ್ಟು ನಿಮಗೆ ಉಪ್ಪಿನ ದೀಪದ ಬಗ್ಗೆ ತುಂಬ ಡೌಟ್ ಇದೆ. ಮತ್ತು ಪ್ರತಿ ವಾರನೂ ಹೊಸ ದೀಪಗಳ ಹಣತೆ ಜೋಡಿನ ತರಬೇಕಾ ಅಂತ ಕೂಡ ಕೇಳಿದ್ದೀರಾ. ಇಲ್ಲ, ನೀವು ಒಂದು ಸರ್ತಿ ತಂದಿಟ್ಕೊಂಡ್ರೆ ನೀವು ಬರೀ 5 ವಾರ ಅಷ್ಟೇ ಅಲ್ಲ, ಅದನ್ನು ನೀಟಾಗಿ ತೊಳೆದು ಎತ್ತಿಟ್ಕೊಂಡ್ರೆ ನೆಕ್ಸ್ಟು ನೀವು ಯಾವಾಗಾರು ಮತ್ತೆ ಉಪ್ಪಿನ ದೀಪ ಹಚ್ಚಬೇಕು ಅಂದ್ಕೊಂಡಾಗೂ ಅದನ್ನೇ ಬಳಸ್ಕೋಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಸೊ ಈ ರೀತಿಯಾಗಿ ಹೊಸ ಅಂದರೆ ನೀವು ಫಸ್ಟ್ ಟೈಮು ಹಚ್ಚುವಾಗ ಹೊಸ ಹಣತೆಗಳನ್ನೇ ತಂದು ಇಟ್ಕೊಂಡು ನಂತರ ಅದನ್ನು ನೀವು ಪ್ರತಿ ವಾರಕ್ಕೆ ಉಪಯೋಗಿಸ್ಬೋದು. ಮತ್ತು ಇನ್ನೂ ಸುಮಾರು ಜನ ಕೇಳಿದ್ದೀರಾ ದೇವ್ರ ಮನೇಲಿ ಯಾಕೆ ಉಪ್ಪಿಡಬೇಕು ಅಂತ. ಹೌದು ಸ್ನೇಹಿತರೆ, ಬರೀ ಉಪ್ಪಿನ ದೀಪಕ್ಕಷ್ಟೇ ಅಲ್ದಲೆ ಒಂದು ಬಟ್ಲಲ್ಲಿ ಸದಾ ನಿಮ್ಮ ದೇವ್ರ ಮನೇಲಿ ಉಪ್ಪನ್ನು ಹಾಕಿ, ಉಪ್ಪಲ್ಲಿ ಒಂದು 5 ಏಲಕ್ಕಿ, ಒಂದು 8 ಲವಂಗನ ಇಟ್ಬಿಟ್ಟು ಅದ್ರ ಮೇಲೆ ಒಂದು 5 ರೂಪಾಯಿ ಕಾಯಿನ್ ಇಟ್ಟು ಪ್ರತಿ ದಿನ ನೀವು ಉಪ್ಪಿನ ಬಟ್ಲಿಗೆ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೇಲಿ ಸ್ಥಿರವಾಗಿ ನಿಲ್ತಾಳೆ ಅಂತ ಖಂಡಿತವಾಗ್ಲೂ ಈ ಒಂದು ಅಭ್ಯಾಸನ ನೀವು ಕೂಡ ಪ್ರತಿಯೊಬ್ಬರು ರೂಢಿಸ್ಕೊಳ್ಳಿ. ನಿಮ್ಮ ದೇವ್ರ ಮನೇಲಿ ಸದಾ ಉಪ್ಪನ್ನು ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡು ಚೇಂಜಸ್ನ ನೋಡ್ಬೋದು ನೀವು. ಅದಾದ ನಂತರ ಸ್ನೇಹಿತರೆ, ಮತ್ತು ಎಷ್ಟು ವಾರ ಮಾಡಬೇಕು ಅಂತಲೂ ತುಂಬ ಜನಕ್ಕಿದೆ, ಅದು ನಿಮ್ಮ ಇಷ್ಟ. ಉಪ್ಪಿನ ವಾರ 3 ದಿನ 3 ವಾರ ಹಚ್ತೀರಾ ಅಂತಂದರೂ ಓಕೆ, ಇಲ್ಲ 5 ವಾರ 8 ವಾರ ಈ ರೀತಿಯಾಗಿ ನಿಮ್ಗೆ ಎಷ್ಟು ಅನಿಸುತ್ತೋ 21 ವಾರ ಅಥವಾ ನಾವು ಇರುವವರೆಗೂ ಪ್ರತಿ ಶುಕ್ರವಾರ ಹಚ್ತೀವಿ ಅಂದ್ಕೊಂಡ್ರೂ ಆಗುತ್ತೆ. ಮತ್ತು ಇನ್ನು ಸಮಯ ಸ್ನೇಹಿತರೆ, ಯಾವ ಸಮಯದಲ್ಲಿ ಉಪ್ಪಿನ ದೀಪ ಹಚ್ಚಬೇಕು ಅಂತ ಕೇಳಿದ್ದೀರಾ. ಸುಮಾರು ಜನ ಕೇಳಿರೋ ಪ್ರಶ್ನೆ ಇದಾಗಿದೆ. ಸೊ ನನ್ನ ಪ್ರಕಾರ ಹೇಳೋದಾದರೆ ಮೊದಲಿಗೆ ನಾನು ಪ್ರಿಫರ್ ಮಾಡೋದು ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು ಈ ದೀಪನ. ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು ಅಂತಲ್ಲ, ಸಾಯಂಕಾಲ ಕೂಡ ನೀವು ಹಚ್ಬೋದು, ರಾಹುಕಾಲದಲ್ಲಿ ಕೂಡ ಹಚ್ಬೋದು. ಬಟ್ ಏನಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಹೆಚ್ಚು ಒಂದು ಪವರ್ ಇರುತ್ತೆ ಅಂತ ಹೇಳ್ಬೋದು. ಬೇಗ ನಮಗೆ ಒಳ್ಳೆಯದಾಗೋಕ್ಕೆ ಹೆಲ್ಪ್ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನು ದೇವತೆಗಳು ಬೇಗ ಅಸ್ತು ಅಂತಾರೆ ಅಂತ ಹಿರಿಯರು ಯಾವಾಗಲೂ ಹೇಳ್ತಾರಲ್ಲ, ಅದಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತ ತುಂಬಾ ಸೂಕ್ತವಾದ ಸಮಯ. ನೀವು 5 ಗಂಟೆಯಿಂದ 6 ಗಂಟೆ ಒಳಗಡೆ ಇದನ್ನು ಮಾಡಿಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಮತ್ತು ಸಮಯನೂ ಹೇಳಿದ್ದೀನಿ. ಮತ್ತು ನೀವು ನೈವೇದ್ಯಕ್ಕೆ ಏನಾದರೂ ಮಾಡಬೇಕು ಅಂತ ಕೂಡ ಕೇಳಿದ್ದೀರಾ. ದೀಪಾರಾಧನೆ ದಿವಸ ನೀವು ನೈವೇದ್ಯ ಕಂಪಲ್ಸರಿ ಮಾಡಲೇಬೇಕು ಅಂತಿಲ್ಲ, ಆದರೆ ನಾನು ಹೇಳೋ ಪ್ರಕಾರ ಶುಕ್ರವಾರ ಆದಷ್ಟು ಒಂದು ಸ್ವಲ್ಪ ಆದರೂ ಸಿಹಿ ನೈವೇದ್ಯವನ್ನು ಮಾಡಿ ನಿಮ್ಮ ಲಕ್ಷ್ಮೀ ದೇವಿಗೆ ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ದೀಪವನ್ನು ಯಾವ ಸೈಡಲ್ಲಿ ಇಡಬೇಕು ಅಂದರೆ ಬಲಭಾಗದಲ್ಲಿ, ಲಕ್ಷ್ಮೀ ಬಲಭಾಗದಲ್ಲಿ ಇಟ್ಟು ಹಚ್ಚಬೇಕು ಸ್ನೇಹಿತರೆ ಉಪ್ಪಿನ ದೀಪನ. ಮತ್ತು ಆ ದೀಪದ ಕೆಳಗಡೆ ರಂಗೋಲಿ ಹಾಕೋದನ್ನು ಮರಿಬೇಡಿ. ರಂಗೋಲಿ ಮೇಲೇ ಲಕ್ಷ್ಮಿ ಆಸೀನಳಾಗೋದು ಯಾವಾಗಲೂ ಅಂತ ಹೇಳ್ತಾರೆ. ಆ ಅಮ್ಮ ರಂಗೋಲಿ ಪ್ರಿಯ ಆಗಿರೋದ್ರಿಂದ ರಂಗೋಲಿ ಮೇಲೆ ನೀವು ದೀಪನ ಹಚ್ಚೋಕ್ಕೆ ಪ್ರಯತ್ನ ಪಡಿ, ಹಾಕಲೇಬೇಕು, ಪ್ರಯತ್ನ ಅಲ್ಲ, ಹಾಕಲೇಬೇಕು. ರಂಗೋಲಿ ಮೇಲೆ ಈ ದೀಪವನ್ನು ಇಡಬೇಕು, ಬಲಭಾಗಕ್ಕೆ ಇಡಬೇಕು. ನಂತರ ನೀವು ಬೆಳಗಿನ ಜಾವ ಹಚ್ಚಿದರೆ ಅವತ್ತಿನ ದಿನ ಪೂರ್ತಿ ಉರಿಸೋ ಹಾಗೆ ಜಾಗೃತಿಯಿಂದ ಅವಾಗವಾಗ ಎಣ್ಣೆ ಹಾಕ್ಕೊಂಡು ನೋಡ್ಕೊಳ್ಳಿ. ಸೊ ಇದಿಷ್ಟು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸುಮಾರಷ್ಟು ದಿವಸದಿಂದ ಸುಮಾರು ಜನ ನನಗೆ ಉಪ್ಪಿನ ದೀಪದ ಬಗ್ಗೆ ಕೇಳ್ತಾನೇ ಇದ್ದೀರಾ, ಹಾಗೆಯೇ ಸುಮಾರು ಜನ ಹಚ್ಚಿ ಕೂಡ ಇದ್ದೀರಾ. ಮತ್ತು ಒಳ್ಳೆಯದಾಗಿರೋದು ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನನಗೆ ತಿಳಿದಿರೋದು ಗೊತ್ತಿರೋದನ್ನು ಇನ್ನೊಬ್ಬರ ಜೊತೆ ಹೇಳ್ಕೊಂಡು ಅವ್ರಿಗೂ ಒಳ್ಳೆಯದಾಗುತ್ತೆ ಅಂದರೆ ಅದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ನನಗೆ ತಿಳಿದಿರೋದನ್ನು ಸಂಪೂರ್ಣವಾಗಿ ನಾನು ನಿಮ್ಮ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಉಪ್ಪಿನ ದೀಪನೂ ತುಂಬ ಜನ ಮಾಡಿದ್ದೀರಾ. ನಿಮ್ಮ ಸಪೋರ್ಟಿಂದನೇ ನನಗೆ ಈ ಉಪ್ಪಿನ ದೀಪದ ಒಂದು ವ್ಯೂಸಿಂದನೇ ನಿಜವಾಗ್ಲೂ ನನಗೆ ಫಸ್ಟ್ ಪೇಮೆಂಟ್ ಬಂದಿದೆ ಅಂತ ಹೇಳೋಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಮತ್ತು ನಿಮಗೆ ಯಾವಾಗೂ ಕೃತಜ್ಞತಳಾಗಿ ಕೂಡ ಇರ್ತೀನಿ ಸ್ನೇಹಿತರೆ. ಹೀಗೆ ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನಾನು ನಿನ್ನೆ ವಿಡಿಯೋನು ನೋಡಿ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವಾಗಿಂದ ಉಪ್ಪಿನ ದೀಪ ಹಚ್ಚಬೇಕು ಅಂತ. ಹಾಗೆ ವೈಭವಲಕ್ಷ್ಮಿ ವ್ರತ ಈ ಉಪ್ಪಿನ ದೀಪ ಎರಡೂ ಒಟ್ಟಿಗೆ ಮಾಡ್ಬೋದು, ಯಾವತ್ತಿಂದ ಅನ್ನೋದನ್ನೆಲ್ಲ ನಾನು ಡೀಟೇಲ್ಡಾಗಿ ಹೇಳಿದ್ದೀನಿ. ಖಂಡಿತ ಆ ವಿಡಿಯೋನ ಕೂಡ ವಾಚ್ ಮಾಡಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಉಪ್ಪಿನ ದೀಪಾರಾಧನೆ ತುಂಬ ಯಶಸ್ವಿ ಕಾಣಲಿ, ಹಾಗೆ ನೀವು ಅಂದ್ಕೊಂಡಿರೋ ಕನಸುಗಳೆಲ್ಲ ನೆರವೇರಲಿ, ನಿಮ್ಮ ಮನೆಯಲ್ಲಿ ಎಲ್ಲವೂ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, have a good day, take care. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ, ನಿಮಗೆ ಯೂಸ್ಫುಲ್ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಕಮೆಂಟ್ ಮಾಡಿ ಕೇಳಿ, ಇನ್ನೂ ಡೌಟ್ಸ್ ಇದೆ ಅಂದರೆ ಕಮೆಂಟ್ ಮಾಡಿ ಕೇಳಿ, ನಾನು ರಿಪ್ಲೈ ಕೊಡ್ತೀನಿ. ಸೊ ಬಾಯ್ ಸ್ನೇಹಿತರೆ, have a good day. Subscribe ಮಾಡಿಕೊಂಡು ಈ ನಿಮ್ಮ Neethu Annadha Mane ಚಾನಲ್ನ ಸಪೋರ್ಟ್ ಮಾಡಿ. Bye, have a good day. ಹಾಂ ಬನ್ನಿ ಸ್ನೇಹಿತರೆ, ನಾನೀಗ ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಮತ್ತು ನಂದು ಟ್ರೈಪಾಡು ಒಡೆದೋಗ್ಬಿಟ್ಟಿದೆ ಸ್ನೇಹಿತರೆ, ಅದಕ್ಕೆ ಕೈಯಲ್ಲೇ ಇಟ್ಕೊತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಆರ್ಡ್ರ್ ಮಾಡಿದ್ದೀನಿ, ಅದು ಇನ್ನೂ ಬಂದಿಲ್ಲ. ಸ್ನೇಹಿತರೆ, ಏನೇನೆಲ್ಲ ನಿಮ್ಮ ಡೌಟ್ಸ್ ಇದೆ ಅದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ಮೊದಲಿಗೆ ನಾನ್ ವೆಜ್ ತಿನ್ನಬೇಕಾ ತಿನ್ನಬಾರ್ದಾ ಅಥವಾ ತಿನ್ನಬಾರ್ದಾ ಅಂತ ಕೇಳಿದ್ದೀರಾ. ಬಟ್ ಆ್ಯಕ್ಚುಲಿ ನಾನು ವೆಜಿಟೇರಿಯನು, ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಾರ್ಮಲಾಗಿ ಹೇಳೋದಂದರೆ ತಿನ್ನಬಾರ್ದು, ಯಾವುದೇ ವ್ರತ ಪೂಜೆಗಳು ಮಾಡುವಾಗ ನಾನ್ ವೆಜ್ ಮಾಡಲೂಬಾರ್ದು, ತಿನ್ನಬಾರ್ದು. ಸೊ ನೀವು ಶುಕ್ರವಾರ ಒಂದು ದಿವಸ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಾನ್ ವೆಜ್ ಮಾಡ್ದಲೇ ತಿಂದಲೇ ನೀವು ಉಪ್ಪಿನ ದೀಪವನ್ನು ಹಚ್ಚಿ ಸ್ನೇಹಿತರೆ. ನಂತರ ಮತ್ತು ದೀಪಗಳು ಅಷ್ಟೇ, 2 ದೀಪ ಇಡಬೇಕು. ಸುಮಾರು ಜನಕ್ಕದು ಡೌಟ್ ಇದೆ. ಮೊದಲು ಒಂದು ತಟ್ಟೆಗೆ ಅಂದರೆ ತಟ್ಟೆನ ಮಣ್ಣಿಂದು ತಟ್ಟೆ ಅಥವಾ ತಾಮ್ರದ ತಟ್ಟೆ ಕೂಡ ನೀವು ಇಡ್ಬೋದು. ಅದಕ್ಕೆ ಕ್ಲೀನಾಗಿ ಅರಿಶಿಣದಿಂದ ಹಚ್ಚಿ, ಆ ಕುಂಕುಮ ಹಚ್ಚಿ ಫುಲ್ಲು ಆ ಪ್ಲೇಟ್ ಏನಿದೆ ಅದಕ್ಕೆ ಫುಲ್ಲು ಅರಿಶಿಣ ಹಚ್ಚಬೇಕು ಮೊದಲು ಪ್ಲೇಟು. ನಂತರ ಅದ್ರ ಮೇಲೆ ಒಂದು ದೀಪ, ಅರಿಶಿಣ ಕುಂಕುಮ ಹೂ ಇಟ್ಟು ನಂತರ ಅದ್ರ ಮೇಲೆ ಒಂದು ದೀಪ, ಆ ದೀಪದಲ್ಲಿ ಉಪ್ಪು, ದೀಪಕ್ಕೂ ಅಷ್ಟೇ ಅರಿಶಿಣವನ್ನು ಬಳಿದಿರಬೇಕು. ನಂತರ ಉಪ್ಪು. ಮತ್ತು ಉಪ್ಪಿನ ವಿಚಾರಕ್ಕೆ ಬಂದರೆ ಪ್ರತಿ ವಾರ ನಾವು ಅದೇ ಉಪ್ಪನ್ನ ಇಡಬೇಕಾ ಅಥವಾ ಹೊಸ ಉಪ್ಪನ್ನ ಇಡಬೇಕಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಒಂದು ವಾರಕ್ಕೆ ನೀವು ಇಡುವಂತಹ ಉಪ್ಪು ಅಂಗಡಿಯಿಂದ ಹೊಸ ಪ್ಯಾಕೆಟೇ ತಂದಿರಬೇಕು, ಅಥವಾ 5 ವಾರಕ್ಕೋಸ್ಕರ ನೀವು ಒಂದು ಪ್ಯಾಕೆಟ್ನ ತಂದು ಮಡಿಯಿಂದ ಎತ್ತಿಟ್ಕೊಂಡ್ರೂ ಆಯಿತು. ಪ್ರತಿ ವಾರ ಒಂದೊಂದು ಉಪ್ಪಿನ ಪ್ಯಾಕೆಟ್ ತರಬೇಕು ಅಂತಿಲ್ಲ. ಒಂದು ತಂದಿರುವಂತಹ ಪ್ಯಾಕೆಟಲ್ಲೇ ಅಡುಗೆಗೆ ಮತ್ತು ಏನಕ್ಕೂ ಬಳಸ್ದಲೇ ಬರೀ ದೀಪ ಹಚ್ಚೋಕ್ಕೆ ಅಂತಲೇ ನೀವು ಶುದ್ಧವಾದ ಜಾಗದಲ್ಲಿ ಎತ್ತಿಟ್ಕೊಂಡು ಅದೇ ಉಪ್ಪಿನ ಪ್ಯಾಕೆಟಿಂದ ತೆಗೆದು ನೀವು 5 ವಾರನೂ ಹೊಸದಾಗಿ ಉಪ್ಪನ್ನು ತುಂಬಿಸಿನೇ ದೀಪ ಹಚ್ಚಬೇಕು. ಮತ್ತು ನೀವು ಈ ವಾರ ಹಚ್ಚಿರುವಂತಹ ಉಪ್ಪನ್ನು ಏನು ಮಾಡಬೇಕು ದೀಪ ಎಲ್ಲ ಹಚ್ಚಿ ನೆಕ್ಸ್ಟ್ ಡೇಗೆ ಅಂತ ಕೇಳಿದ್ರೆ, ಬೆಳಗಿನ ಜಾವನೇ ಸ್ನೇಹಿತರೆ ಇದನ್ನು ಕರೆಕ್ಟಾಗಿ ಮಾಡಬೇಕು. ಬೆಳಗಿನ ಜಾವ ಅಷ್ಟೊತ್ತಿಗೆ ಯಾರೂ ನೋಡದೇ ಇರುವಂತಹ ಸಮಯದಲ್ಲಿ ನೀವು ಆ ಉಪ್ಪನ್ನು ತೆಗೆದು ಗಿಡಕ್ಕೆ ತುಳಿಯೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅಥವಾ ಉಪ್ಪನ್ನು ನೀರು ಹಾಕಿ ಕರಗಿಸಿ ನೀವು ಗಿಡಕ್ಕೆ ಹಾಕ್ಬೋದು, ಅಥವಾ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಹಾಕ್ಬೋದು. ನಿಮ್ಗೆ ಆ ಥರ ಎಲ್ಲೂ ಇಲ್ಲ, ಸಿಟಿಗಳಲ್ಲೆಲ್ಲ ಆ ಥರ ಸಿಗಲ್ಲ ಅಲ್ವ ಜಾಗ, ಅಕ್ಕಪಕ್ಕ ಮನೆಗಳೆಲ್ಲ ಇರುತ್ತೆ. ಹಂಗೂ ನಿಮಗೆ ಅದು ಅಷ್ಟೊಂದು ಇದು ಅನ್ನಿಸಿದ್ರೆ ನೀರನ್ನು ಕರಗಿಸಿ ನೀವು ಸಿಂಕು ಕೂಡ ಹಾಕ್ಬೋದು ಸ್ನೇಹಿತರೆ. ಅಂದರೆ ಕ್ಲೀನಾಗಿ ಸಿಂಕ್ ನೀಟಾಗಿಟ್ಟು ನಂತರ ಆ ನೀರನ್ನು ಹಾಕ್ಬೋದು. ಸೊ ಈ ರೀತಿಯಾಗಿ ನೀವು ಪ್ರತಿ ವಾರ ಹೊಸ ಉಪ್ಪನ್ನೇ ಬಳಸಬೇಕು. ಅಂದರೆ ಈ ವಾರ ಹಚ್ಚಿರೋ ಉಪ್ಪಿನ ಬಳಸಿರುವಂತಹ ಉಪ್ಪನ್ನ ದೀಪ ಹಚ್ಚೋಕ್ಕೆ ನೆಕ್ಸ್ಟ್ ವಾರಕ್ಕೆ ಅದನ್ನು ಇಡಬಾರ್ದು. ಮರುದಿನ ಅಂದರೆ ಶನಿವಾರ ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಯಾರೂ ನೋಡದೇ ಇರೋ ಹಾಗೆ ಆ ಉಪ್ಪನ್ನು ನೀವು ನೀರಲ್ಲಿ ಕರಗಿಸಿ ಅಥವಾ ಗಿಡದ ಮೇಲೆ ಹಾಕ್ಬೋದು. ಸೊ ಇವಾಗ ಉಪ್ಪಿನ ವಿಚಾರ ಮುಗೀತು. ಸೊ ಪ್ರತಿ ವಾರ ಹೊಸ ಉಪ್ಪನ್ನೇ ಇಡಬೇಕು. ಒಂದು ವಾರಕ್ಕೋಸ್ಕರ ನೀವು ಪ್ರತಿ ವಾರ ಹೊಸ ಉಪ್ಪನ್ನ ತಂದ್ರೂ ತುಂಬಾ ಶ್ರೇಷ್ಠ, ಮನೆಗೂ ಕೂಡ ಒಳ್ಳೆಯದು. ನೀವು ಉಪ್ಪನ್ನು ಆಗಾಗ ಕಲ್ಲುಪ್ಪನ್ನ ಶುಕ್ರವಾರ ಮನೆಗೆ ತರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ಒಂದು ಉಪ್ಪಿನ ಪ್ಯಾಕೆಟ್ನೇ ನೀವು 5 ವಾರಕ್ಕೂ ಬಳಸ್ಬೋದು, ಅದನ್ನು ಎತ್ತಿಟ್ಕೊಂಡು ಶುದ್ಧವಾಗಿ. ಸೊ ನಂತರ ಸ್ನೇಹಿತರೆ, ಉಪ್ಪನ್ನು ಹಾಕಿ ಒಂದು ದೀಪದಲ್ಲಿ ಉಪ್ಪು, ಅದರ ಮೇಲೆ 5 ರೂಪಾಯಿ ಕಾಯಿನ ಇಟ್ಟು, ನಂತರ ಅದರ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಅರಿಶಿಣ ಎಲ್ಲ ಹಚ್ಚಿ ಅರಿಶಿಣ ಕುಂಕುಮದಿಂದ ಶೃಂಗರಿಸಿ, ನಂತರ ನೀವು 3 ಥರದ ಎಣ್ಣೆನ ಹಾಕಿ, ಬತ್ತಿ ಕೂಡ ಅಷ್ಟೇ 5 ಎಳೆ ಅಥವಾ ಇವಾಗ 101 ಬತ್ತಿ ಎಷ್ಟೊಂದು ಬೇಕಿದ್ರೂ ಹಾಕ್ಬೋದು, 2 ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಅದು ನೀವು ಹಚ್ಚಿದ ದೀಪ ಇಡೀ ದಿನ ಉರಿಯೋ ಥರ ನೀವು ನೋಡ್ಕೋಬೇಕು. ಆಗಾಗ ಎಣ್ಣೆನ ಹಾಕ್ಕೊತ ನೋಡ್ಕೊಂಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇಡೀ ದಿನ ನಿಮ್ಮ ಮನೇಲಿ ಉಪ್ಪಿನ ದೀಪ ಉರಿದ್ರೆ ಸಿಕ್ಕಾಪಟ್ಟೆ ಒಳ್ಳೆಯದು ಸ್ನೇಹಿತರೆ. ಇದಿಷ್ಟು ನಿಮಗೆ ಉಪ್ಪಿನ ದೀಪದ ಬಗ್ಗೆ ತುಂಬ ಡೌಟ್ ಇದೆ. ಮತ್ತು ಪ್ರತಿ ವಾರನೂ ಹೊಸ ದೀಪಗಳ ಹಣತೆ ಜೋಡಿನ ತರಬೇಕಾ ಅಂತ ಕೂಡ ಕೇಳಿದ್ದೀರಾ. ಇಲ್ಲ, ನೀವು ಒಂದು ಸರ್ತಿ ತಂದಿಟ್ಕೊಂಡ್ರೆ ನೀವು ಬರೀ 5 ವಾರ ಅಷ್ಟೇ ಅಲ್ಲ, ಅದನ್ನು ನೀಟಾಗಿ ತೊಳೆದು ಎತ್ತಿಟ್ಕೊಂಡ್ರೆ ನೆಕ್ಸ್ಟು ನೀವು ಯಾವಾಗಾರು ಮತ್ತೆ ಉಪ್ಪಿನ ದೀಪ ಹಚ್ಚಬೇಕು ಅಂದ್ಕೊಂಡಾಗೂ ಅದನ್ನೇ ಬಳಸ್ಕೋಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಸೊ ಈ ರೀತಿಯಾಗಿ ಹೊಸ ಅಂದರೆ ನೀವು ಫಸ್ಟ್ ಟೈಮು ಹಚ್ಚುವಾಗ ಹೊಸ ಹಣತೆಗಳನ್ನೇ ತಂದು ಇಟ್ಕೊಂಡು ನಂತರ ಅದನ್ನು ನೀವು ಪ್ರತಿ ವಾರಕ್ಕೆ ಉಪಯೋಗಿಸ್ಬೋದು. ಮತ್ತು ಇನ್ನೂ ಸುಮಾರು ಜನ ಕೇಳಿದ್ದೀರಾ ದೇವ್ರ ಮನೇಲಿ ಯಾಕೆ ಉಪ್ಪಿಡಬೇಕು ಅಂತ. ಹೌದು ಸ್ನೇಹಿತರೆ, ಬರೀ ಉಪ್ಪಿನ ದೀಪಕ್ಕಷ್ಟೇ ಅಲ್ದಲೆ ಒಂದು ಬಟ್ಲಲ್ಲಿ ಸದಾ ನಿಮ್ಮ ದೇವ್ರ ಮನೇಲಿ ಉಪ್ಪನ್ನು ಹಾಕಿ, ಉಪ್ಪಲ್ಲಿ ಒಂದು 5 ಏಲಕ್ಕಿ, ಒಂದು 8 ಲವಂಗನ ಇಟ್ಬಿಟ್ಟು ಅದ್ರ ಮೇಲೆ ಒಂದು 5 ರೂಪಾಯಿ ಕಾಯಿನ್ ಇಟ್ಟು ಪ್ರತಿ ದಿನ ನೀವು ಉಪ್ಪಿನ ಬಟ್ಲಿಗೆ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೇಲಿ ಸ್ಥಿರವಾಗಿ ನಿಲ್ತಾಳೆ ಅಂತ ಖಂಡಿತವಾಗ್ಲೂ ಈ ಒಂದು ಅಭ್ಯಾಸನ ನೀವು ಕೂಡ ಪ್ರತಿಯೊಬ್ಬರು ರೂಢಿಸ್ಕೊಳ್ಳಿ. ನಿಮ್ಮ ದೇವ್ರ ಮನೇಲಿ ಸದಾ ಉಪ್ಪನ್ನು ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡು ಚೇಂಜಸ್ನ ನೋಡ್ಬೋದು ನೀವು. ಅದಾದ ನಂತರ ಸ್ನೇಹಿತರೆ, ಮತ್ತು ಎಷ್ಟು ವಾರ ಮಾಡಬೇಕು ಅಂತಲೂ ತುಂಬ ಜನಕ್ಕಿದೆ, ಅದು ನಿಮ್ಮ ಇಷ್ಟ. ಉಪ್ಪಿನ ವಾರ 3 ದಿನ 3 ವಾರ ಹಚ್ತೀರಾ ಅಂತಂದರೂ ಓಕೆ, ಇಲ್ಲ 5 ವಾರ 8 ವಾರ ಈ ರೀತಿಯಾಗಿ ನಿಮ್ಗೆ ಎಷ್ಟು ಅನಿಸುತ್ತೋ 21 ವಾರ ಅಥವಾ ನಾವು ಇರುವವರೆಗೂ ಪ್ರತಿ ಶುಕ್ರವಾರ ಹಚ್ತೀವಿ ಅಂದ್ಕೊಂಡ್ರೂ ಆಗುತ್ತೆ. ಮತ್ತು ಇನ್ನು ಸಮಯ ಸ್ನೇಹಿತರೆ, ಯಾವ ಸಮಯದಲ್ಲಿ ಉಪ್ಪಿನ ದೀಪ ಹಚ್ಚಬೇಕು ಅಂತ ಕೇಳಿದ್ದೀರಾ. ಸುಮಾರು ಜನ ಕೇಳಿರೋ ಪ್ರಶ್ನೆ ಇದಾಗಿದೆ. ಸೊ ನನ್ನ ಪ್ರಕಾರ ಹೇಳೋದಾದರೆ ಮೊದಲಿಗೆ ನಾನು ಪ್ರಿಫರ್ ಮಾಡೋದು ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು ಈ ದೀಪನ. ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು ಅಂತಲ್ಲ, ಸಾಯಂಕಾಲ ಕೂಡ ನೀವು ಹಚ್ಬೋದು, ರಾಹುಕಾಲದಲ್ಲಿ ಕೂಡ ಹಚ್ಬೋದು. ಬಟ್ ಏನಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಹೆಚ್ಚು ಒಂದು ಪವರ್ ಇರುತ್ತೆ ಅಂತ ಹೇಳ್ಬೋದು. ಬೇಗ ನಮಗೆ ಒಳ್ಳೆಯದಾಗೋಕ್ಕೆ ಹೆಲ್ಪ್ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನು ದೇವತೆಗಳು ಬೇಗ ಅಸ್ತು ಅಂತಾರೆ ಅಂತ ಹಿರಿಯರು ಯಾವಾಗಲೂ ಹೇಳ್ತಾರಲ್ಲ, ಅದಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತ ತುಂಬಾ ಸೂಕ್ತವಾದ ಸಮಯ. ನೀವು 5 ಗಂಟೆಯಿಂದ 6 ಗಂಟೆ ಒಳಗಡೆ ಇದನ್ನು ಮಾಡಿಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಮತ್ತು ಸಮಯನೂ ಹೇಳಿದ್ದೀನಿ. ಮತ್ತು ನೀವು ನೈವೇದ್ಯಕ್ಕೆ ಏನಾದರೂ ಮಾಡಬೇಕು ಅಂತ ಕೂಡ ಕೇಳಿದ್ದೀರಾ. ದೀಪಾರಾಧನೆ ದಿವಸ ನೀವು ನೈವೇದ್ಯ ಕಂಪಲ್ಸರಿ ಮಾಡಲೇಬೇಕು ಅಂತಿಲ್ಲ, ಆದರೆ ನಾನು ಹೇಳೋ ಪ್ರಕಾರ ಶುಕ್ರವಾರ ಆದಷ್ಟು ಒಂದು ಸ್ವಲ್ಪ ಆದರೂ ಸಿಹಿ ನೈವೇದ್ಯವನ್ನು ಮಾಡಿ ನಿಮ್ಮ ಲಕ್ಷ್ಮೀ ದೇವಿಗೆ ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ದೀಪವನ್ನು ಯಾವ ಸೈಡಲ್ಲಿ ಇಡಬೇಕು ಅಂದರೆ ಬಲಭಾಗದಲ್ಲಿ, ಲಕ್ಷ್ಮೀ ಬಲಭಾಗದಲ್ಲಿ ಇಟ್ಟು ಹಚ್ಚಬೇಕು ಸ್ನೇಹಿತರೆ ಉಪ್ಪಿನ ದೀಪನ. ಮತ್ತು ಆ ದೀಪದ ಕೆಳಗಡೆ ರಂಗೋಲಿ ಹಾಕೋದನ್ನು ಮರಿಬೇಡಿ. ರಂಗೋಲಿ ಮೇಲೇ ಲಕ್ಷ್ಮಿ ಆಸೀನಳಾಗೋದು ಯಾವಾಗಲೂ ಅಂತ ಹೇಳ್ತಾರೆ. ಆ ಅಮ್ಮ ರಂಗೋಲಿ ಪ್ರಿಯ ಆಗಿರೋದ್ರಿಂದ ರಂಗೋಲಿ ಮೇಲೆ ನೀವು ದೀಪನ ಹಚ್ಚೋಕ್ಕೆ ಪ್ರಯತ್ನ ಪಡಿ, ಹಾಕಲೇಬೇಕು, ಪ್ರಯತ್ನ ಅಲ್ಲ, ಹಾಕಲೇಬೇಕು. ರಂಗೋಲಿ ಮೇಲೆ ಈ ದೀಪವನ್ನು ಇಡಬೇಕು, ಬಲಭಾಗಕ್ಕೆ ಇಡಬೇಕು. ನಂತರ ನೀವು ಬೆಳಗಿನ ಜಾವ ಹಚ್ಚಿದರೆ ಅವತ್ತಿನ ದಿನ ಪೂರ್ತಿ ಉರಿಸೋ ಹಾಗೆ ಜಾಗೃತಿಯಿಂದ ಅವಾಗವಾಗ ಎಣ್ಣೆ ಹಾಕ್ಕೊಂಡು ನೋಡ್ಕೊಳ್ಳಿ. ಸೊ ಇದಿಷ್ಟು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸುಮಾರಷ್ಟು ದಿವಸದಿಂದ ಸುಮಾರು ಜನ ನನಗೆ ಉಪ್ಪಿನ ದೀಪದ ಬಗ್ಗೆ ಕೇಳ್ತಾನೇ ಇದ್ದೀರಾ, ಹಾಗೆಯೇ ಸುಮಾರು ಜನ ಹಚ್ಚಿ ಕೂಡ ಇದ್ದೀರಾ. ಮತ್ತು ಒಳ್ಳೆಯದಾಗಿರೋದು ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ನನಗೆ ತಿಳಿದಿರೋದು ಗೊತ್ತಿರೋದನ್ನು ಇನ್ನೊಬ್ಬರ ಜೊತೆ ಹೇಳ್ಕೊಂಡು ಅವ್ರಿಗೂ ಒಳ್ಳೆಯದಾಗುತ್ತೆ ಅಂದರೆ ಅದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ನನಗೆ ತಿಳಿದಿರೋದನ್ನು ಸಂಪೂರ್ಣವಾಗಿ ನಾನು ನಿಮ್ಮ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಉಪ್ಪಿನ ದೀಪನೂ ತುಂಬ ಜನ ಮಾಡಿದ್ದೀರಾ. ನಿಮ್ಮ ಸಪೋರ್ಟಿಂದನೇ ನನಗೆ ಈ ಉಪ್ಪಿನ ದೀಪದ ಒಂದು ವ್ಯೂಸಿಂದನೇ ನಿಜವಾಗ್ಲೂ ನನಗೆ ಫಸ್ಟ್ ಪೇಮೆಂಟ್ ಬಂದಿದೆ ಅಂತ ಹೇಳೋಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಮತ್ತು ನಿಮಗೆ ಯಾವಾಗೂ ಕೃತಜ್ಞತಳಾಗಿ ಕೂಡ ಇರ್ತೀನಿ ಸ್ನೇಹಿತರೆ. ಹೀಗೆ ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನಾನು ನಿನ್ನೆ ವಿಡಿಯೋನು ನೋಡಿ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವಾಗಿಂದ ಉಪ್ಪಿನ ದೀಪ ಹಚ್ಚಬೇಕು ಅಂತ. ಹಾಗೆ ವೈಭವಲಕ್ಷ್ಮಿ ವ್ರತ ಈ ಉಪ್ಪಿನ ದೀಪ ಎರಡೂ ಒಟ್ಟಿಗೆ ಮಾಡ್ಬೋದು, ಯಾವತ್ತಿಂದ ಅನ್ನೋದನ್ನೆಲ್ಲ ನಾನು ಡೀಟೇಲ್ಡಾಗಿ ಹೇಳಿದ್ದೀನಿ. ಖಂಡಿತ ಆ ವಿಡಿಯೋನ ಕೂಡ ವಾಚ್ ಮಾಡಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಉಪ್ಪಿನ ದೀಪಾರಾಧನೆ ತುಂಬ ಯಶಸ್ವಿ ಕಾಣಲಿ, ಹಾಗೆ ನೀವು ಅಂದ್ಕೊಂಡಿರೋ ಕನಸುಗಳೆಲ್ಲ ನೆರವೇರಲಿ, ನಿಮ್ಮ ಮನೆಯಲ್ಲಿ ಎಲ್ಲವೂ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, have a good day, take care. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ, ನಿಮಗೆ ಯೂಸ್ಫುಲ್ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಕಮೆಂಟ್ ಮಾಡಿ ಕೇಳಿ, ಇನ್ನೂ ಡೌಟ್ಸ್ ಇದೆ ಅಂದರೆ ಕಮೆಂಟ್ ಮಾಡಿ ಕೇಳಿ, ನಾನು ರಿಪ್ಲೈ ಕೊಡ್ತೀನಿ. ಸೊ ಬಾಯ್ ಸ್ನೇಹಿತರೆ, have a good day. Subscribe ಮಾಡಿಕೊಂಡು ಈ ನಿಮ್ಮ Neethu Annadha Mane ಚಾನಲ್ನ ಸಪೋರ್ಟ್ ಮಾಡಿ. Bye, have a good day.